ಮೊಬೈಲಲ್ಲಿ ವಾಟ್ಸಪ್ಪು, ಯೂಟ್ಯೂಬು ರೀಲ್ಸ್ಗಳನ್ನು ಮಾಡೋದಿಲ್ಲ. ಅಗತ್ಯ ಬಿದ್ದಲ್ಲಿ ಮಾತ್ರ ಶಿಕ್ಷಣಕ್ಕೆ ಸಂಬಂಧಪಟ್ಟಂಥ ವಿಷಯಗಳನ್ನು ಮಾತ್ರ ಮೊಬೈಲಲ್ಲಿ ಗೂಗಲ್ ಮೂಲಕ ಸರ್ಚ್ ಮಾಡಿ ಅಧ್ಯಯನ ಮಾಡುತ್ತೇನೆ. ನಮ್ಮ ಶಿಕ್ಷಕರು ಹೇಳಿದ ಹಾಗೆ ಅಧ್ಯಯನವನ್ನು ಮಾಡುತ್ತೇನೆ. ನನ್ನ ಗುರಿ 100% ಫಲಿತಾಂಶ ಪಡೆಯುವುದು ಎಂದು ನನ್ನ ಗುರುಗಳ ಸಮ್ಮುಖದಲ್ಲಿ ಪ್ರತಿಜ್ಞೆ ಮಾಡುತ್ತಿದ್ದೇನೆ. ಜೈ ಹಿಂದ್, ಜೈ ಗ್ರಾಮಾಭಿವೃದ್ಧಿ ಯೋಜನೆ.
ಧರ್ಮಸ್ಥಳದೊಳಗೆ ಇಂಥ ಯೋಜನೆಗಳನ್ನ ನೀವು ಯಾರಾದ್ರೂ ಕೇಳಿದ್ರೇನು ಮೊದಲ? ಯಾರೂ ಕೇಳಿಲ್ಲ. ಬರೇ ಏನಪ್ಪಾ ಅಂತಂದ್ರೆ ಇವರು ಲಕ್ಷ್ಮೀ ಬರ್ತಿದ್ರು, ಗೀತಾಕ್ ಬರ್ತಿದ್ರು, ಕಾಗಿಲೆ ಮೇಡಮ್ ಅವ್ರು ಬರ್ತಿದ್ರು, ಮೇಡಮ್ ಅವ್ರು ಬರ್ತಿದ್ರು. ಬರೇ ಇವರು ಸಾಲ ಕೊಟ್ಟಿರ್ತಾರ, ಸಾಲ ಇಸ್ಕೊಳಕ್ ಬರ್ತಾರ, ಅಥವಾ ಒಂದ್ ಸ್ವಲ್ಪ ಸುಮ್ಮ ಏನೋ ಇದನ್ನ ಮಾಡ್ತಾರ ಅಂತೇಳಿ ನಾವು ಇದನ್ನ ಮಾಡಿದ್ದೀವಿ. ಬಟ್ ಸಮಾಜದ ಸರ್ವತೋಮುಖ ಅಭಿವೃದ್ಧಿಗೆ ಏನ್ ಮಾಡ್ತಾರ ಅಂತಂದ್ರೆ ಧರ್ಮಸ್ಥಳ ಸಂಘ ಶ್ರಮಿಸ್ತೈತೆ ಅನ್ನೋದು ಒಂದೇ ಒಂದು ಉದಾಹರಣೆ. ಅದಕ್ಕೆ ಸರ್ ಹೇಳಿದ್ರಲ್ಲ, ಯಾರು ಯೋಜನಾಧಿಕಾರಿಗಳು ಹೇಳಿದ್ರು, ಭಾಳ ಚಂದ ಹೇಳಿದ್ರು ಅವ್ರು. ಅವೆಲ್ಲ ಕೇಳಿ ನನಗೂ ಕೂಡ ಆಶ್ಚರ್ಯ ಆಯ್ತು. ಕೆರೆ ಅಭಿವೃದ್ಧಿ ಆಗಿರ್ಬೋದು, ಅಥವಾ ಮನೆ ಇಲ್ದವ್ರ ಮನೆ ಕಟ್ಟಿಕೊಡ್ಬೋದು, ಬಡವರಿಗೆ ಏನಪ್ಪಾ ಅಂದ್ರೆ ಅವ್ರಿಗೆ ಮಾಸಾಸನ ಕೊಡೋದಾಗಿರ್ಬೋದು, ಆಮ್ಯಾಗ ತಾಯಂದ್ರಿಗೆ ಸಹೋದರರಿಗೆ ಉಡುಗೊರೆ ಕೊಡೋದು, ಇವೆಲ್ಲ ಏನು ಅಂತಂದ್ರೆ ಬಹಳ ಅದ್ಭುತ ಯೋಜನೆಗಳು, ಇವೆಲ್ಲೂ ಇಲ್ಲ. ಅದಕ್ಕೆ ಕೆರೆ ಬಗ್ಗೆ ಹೇಳಿನಂತ ಹೇಳಿಲ್ಲ ನಿಮ್ಗೆ ಆಗಲೇ. ಏನಪ್ಪಾ ಅಂದ್ರೆ ಹೇಳಿ, ಕೆರೆ ನಿಮ್ಮ ಊರಾಗ, ನಮ್ಮಲ್ಲಿ ಅಷ್ಟೇ ಅಲ್ಲ, ನಿಮ್ಮ ಊರಾಗ ಏನಂತ ಕೆರೆ ಇತ್ತು ಅಂದ್ರೆ ಆ ಕೆರೆ ಅಭಿವೃದ್ಧಿ ಮಾಡಕ್ಕೆ ಏನಪ್ಪಾ ಅಂತಂದ್ರೆ ಆ ಎಲ್ಲ ವ್ಯವಸ್ಥೆ ಏನ್ ಮಾಡ್ತೈತಿ. ಕೆರೆ ಅಭಿವೃದ್ಧಿ ಯಾಕೆ ಮಾಡೋದು ಅಂತ ನಿಮ್ಗೆ ಅನಿಸ್ಬೋದು. ಒಂದ್ ಊರಾಗ ಒಂದ್ ಕೆರೆ ಇತ್ತು ಅಂತಂದ್ರ ಆ ಕೆರೆ ಸುತ್ತಮುತ್ತಲು ಇರ್ತಕ್ಕಂಥ ಎಲ್ಲ ಬೋರ್ವೆಲ್ಗಳು ಏನಕ್ಕವು ಜೀವಂತ ಗೊತ್ತೈತಿ, ಅಂತರ್ಜಲ ಹೆಚ್ಚಾಕೈತಿ. ನಿಮ್ಮ ಊರಿಗೆ ಜಲಾಶಯಗಳಿರೋದ್ರಿಂದ ಅಂತರ್ಜಲ ಹೆಚ್ಚಾಕೈತಿ. ಹಂಗ ನಮ್ಮ ಊರಾಗ ಏನಪ್ಪಾ ಅಂದ್ರ ಆ ಕೆರೆ ಐತಿಲ್ಲ, ಆ ಕೆರೆ ಅಭಿವೃದ್ಧಿ ಕೆಲಸ ನಡೆದೈತಿ. ಸುಮಾರು 40 ಲಕ್ಷ ರೂಪಾಯಿ ಐತಪ್ಪ ಅಂತಂದ್ರ ಆ ಧರ್ಮಸ್ಥಳ ಸಂಘದವ್ರು ಅದಕ್ಕೆ ಕೊಟ್ಟಾರ. ಅದು ಇನ್ನೂ ಆ ಕೆಲಸ ನಡೆದೈತಿ. ನಾನು ಬಹುಶಃ ಏನಪ್ಪಾ ಅಂದ್ರೆ ಆ ಗ್ರಾಮ ಪಂಚಾಯತ್ ವತಿಯಿಂದ ಅಥವಾ ಜಿಲ್ಲಾ ಪಂಚಾಯತ್ ವತಿಯಿಂದ ಆ ಕೆಲಸ ನಡೆದೈತಿ ಅಂತ ನಾನು ತಿಳ್ಕೊಂಡಿದ್ದೆ. ಇಲ್ಲ, ಅದು ನಮ್ಮ ಗೆಳೆಯ ಒಬ್ಬ ಗುರುರಾಜ್ ಕುಂಬಾರ್ ಅಂತ ಹೇಳಿದ, ಇಲ್ಲ ಧರ್ಮಸ್ಥಳ ಸಂಘದವರು ಸುಮಾರು 40 ಆಗೈತಿ ಅಂತೇಳಿ ಈಗ ಅದನ್ನ ಸುಂದರ ಏನಪ್ಪಾ ಅಂದ್ರೆ ಒಂದು ಒಳ್ಳೆಯ ಪ್ರವಾಸಿ ತಾಣ ಆಗಿರ್ಬೇಕು ಅನ್ನೋ ಹಂಗೆ ಏನ್ ಮಾಡಕತ್ತಾರ, ಅದನ್ನ ಕೆಲಸ ಮಾಡಕತ್ತಾರ. ಅದಕ್ಕೆ ಅದನ್ನ ನಾವು ನೀವೆಲ್ಲರೂ ಏನಪ್ಪಾ ಅಂದ್ರೆ ಇಂಥ ಒಂದು ಒಳ್ಳೆಯ ಕ್ಷೇತ್ರ ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ವತಿಯಿಂದ ಇಂಥ ಎಲ್ಲ ಸಣ್ಣ ಪುಟ್ಟ ಯೋಜನೆಗಳನ್ನು ಏನು ಮಾಡ್ಬೇಕಾಗೈತಿ, ಯುಟಿಲೈಸ್ ಮಾಡ್ಕೋಬೇಕಾಗೈತಿ, ಅದನ್ನು ಉಪಯೋಗ ಮಾಡ್ಕೋಬೇಕಾಗಿತ್ತು ಅಂತಂದ್ರೆ ನಾವು ನೀವೆಲ್ಲರೂ ಏನು ಮಾಡಬೇಕು, ಹಂಗೆ ಒಳ್ಳೆಯ ಮನಸ್ಸಿನಿಂದ ನಾವು ಎಲ್ಲ ಕೆಲಸ ಮಾಡ್ಬೇಕಾಗೈತಿ. ಆಮ್ಯಾಗ ಆ ಸಂಘ ಏನು ಧ್ಯೇಯೋದ್ದೇಶವನ್ನು ಇಟ್ಕೊಂಡೈತಿ. ಯಾರೋ ಏನಪ್ಪಾ ಅಂತಂದ್ರೆ ಸಮಾಜದಾಗ ಬಡವರು ಇರಬಾರ್ದು, ನಿರ್ಗತಿಕರು ಇರಬಾರ್ದು, ಅಥವಾ ಊರು ಯಾವುದೇ ಒಂದು ತೊಂದರೆಯಿಂದ ಬಳಲಬಾರ್ದು ಅಂತಕ್ಕಂಥ ಒಂದೇ ಒಂದು ಉದ್ದೇಶದಿಂದ ಏನು ಮಾಡಕತ್ತೈತಿ, ಶ್ರಮಿಸಾಕತ್ತೈತಿ. ಅದಕ್ಕೆ ಧರ್ಮಸ್ಥಳ ಅಲ್ಲೇ ಐತಿ, ನಮ್ಮ ಸುತ್ತಗುಂಡಾರ ಇಲ್ಲಿ ಐತಿ. ಸುಮಾರು 600 ಕಿಲೋಮೀಟರ್ ಅಂತರದಲ್ಲಿ ನಾವೆಲ್ಲರೂ ಅದೀವಿ. ಅಲ್ಲಿ ಏನಪ್ಪಾ ಅಂದ್ರೆ ಅದು ಇಡೀ ದೇಶಾದ್ಯಂತ ಏನು ಮಾಡಕತ್ತಾರ ಅಂತಂದ್ರೆ ಅಲ್ಲಿ ಇಬ್ಬರು ವ್ಯಕ್ತಿಗಳ ಫೋಟೋ ನೋಡ್ತೀವಿ ನಾವು. ಅವ್ರು ಯಾರು ಗೊತ್ತೈತಿ? ಒಬ್ಬರು ವೀರೇಂದ್ರ ಹೆಗ್ಗಡೆಯವರು, ಇನ್ನೊಬ್ಬರು ಅವರ ಧರ್ಮಪತ್ನಿ ಯಾರು? ಹೇಮಾವತಿ ಅಮ್ಮನವರು. ಅವರ ಒಂದು ಏನಪ್ಪಾ ಅಂದ್ರೆ ಕನಸಿನ ಕೂಸಿದು. ಅವರು ಆ ಕ್ಷೇತ್ರ ಧರ್ಮಾಧಿಕಾರಿಗಳಾಗಿದ್ರು ಕೂಡ ಏನಪ್ಪಾ ಅಂತಂದ್ರೆ ಆ ನಮ್ಮ ದೇಶ ಹಿಂಗಿರ್ಬೇಕು, ಸುಭಿಕ್ಷ ಆಗಿರ್ಬೇಕು, ನಮ್ಮ ರಾಜ್ಯ ಹಿಂಗಾಗಿರ್ಬೇಕು ಅಂತೇಳಿ ಅವರು ಆ ಒಂದು ಕಲ್ಪನೆಯನ್ನು ಇಟ್ಕೊಂಡು, ಆ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಏನು ಕೆಲಸ ಮಾಡಕತ್ತಾರಲ್ಲ, ಅದು ಅವ್ರಿಗೆ ಪ್ರಧಾನಮಂತ್ರಿ ಮೋದಿಯವರು ಅವ್ರನ್ನ ಏನು ಮಾಡಿದ್ರು ಅಂತಂದ್ರೆ ಶ್ಲಾಘಿಸಿದ್ರು, ಅವ್ರನ್ನ ಸನ್ಮಾನ ಮಾಡಿದ್ರು, ಅವ್ರನ್ನ ರಾಜ್ಯಸಭಾ ಸದಸ್ಯರನ್ನಾಗಿ ಮಾಡ್ಕೊಂಡ್ರು. ಗೊತ್ತಿರ್ಬೇಕು ನಿಮಗೆ. ಎಲ್ಲಿ ದೆಹಲಿ, ಎಲ್ಲಿ ಮೋದಿಯವರು, ಎಲ್ಲಿ ಧರ್ಮಸ್ಥಳ ಧರ್ಮಾಧಿಕಾರಿಯವರು ಅವ್ರನ್ನ ಸ್ವತಃ ಅಲ್ಲಿ ಬಂದು ಕರೆದು ಏನಪ್ಪಾ ಅಂದ್ರೆ ಅವ್ರನ್ನ ಇವತ್ತು ರಾಜ್ಯಸಭಾ ಸದಸ್ಯರನ್ನಾಗಿ ಆಯ್ಕೆ ಮಾಡಿ, ಈ ಕೆಲಸ ನೀವು ಏನು ಮಾಡಕತ್ತಿರಲ್ಲ, ಇದು ಭಾಳ ಅತ್ಯುತ್ತಮ ಕೆಲಸ, ನೀವು ಮಾಡುವಂಥ ಕೆಲಸ ಭಾಳ ಒಳ್ಳೇದೈತಿ, ಇದನ್ನು ಮುಂದುವರ್ಸ್ಕೊಂಡು ಹೋಗ್ರಿ ಅಂತೇಳಿ ಮೋದಿಯವರು ಕೂಡ ಶ್ಲಾಘನೆ ಮಾಡಿದರು. ಅಂಥ ಧರ್ಮಾಧಿಕಾರಿಯವರು ಈ ಕೆಲಸ ಮಾಡಕತ್ತಾರ. ಮತ್ತು ಇಲ್ಲಿ ನಮ್ಮ ಶಾಲೆ ಮಕ್ಕಳಿಗೂ ಕೂಡ ಅದರ ಲಾಭ ತಟ್ಟಲಿ, ನಿಮ್ಮ ಭವಿಷ್ಯ ಎಲ್ಲ ಉಜ್ವಲ ಆಗಲಿ, ನಿಮ್ಮ ಭಾಳ ಏನಪ್ಪ ಅಂದ್ರೆ ಬಂಗಾರ ಆಗಲಿ ಅಂತಕ್ಕಂಥ ಒಂದೇ ಒಂದು ಉದ್ದೇಶ ಇಟ್ಕೊಂಡು ಅವ್ರು ಏನು ನಿಮ್ಗೆ ಮಾಡಕತ್ತಾರಲ್ಲ, ಅದನ್ನು ನಾವು ನೀವೆಲ್ಲರೂ ಏನು ಮಾಡೋದು, ಅದನ್ನು ಉಪಯೋಗ ತಗೊಳ್ಳೋ ಅಂತಕ್ಕಂಥ ಮಾತನ್ನು ಹೇಳಿ, ಈ ಸಂದರ್ಭದಲ್ಲಿ ಇಲ್ಲಿ ಆಗಮಿಸಿ ಈ ನಮ್ಮ ಶಾಲೆಯನ್ನು ಆಯ್ಕೆ ಮಾಡಿದ್ದಕ್ಕಾಗಿ ಶ್ರೀಮತಿ ಕಾಗಲೆ ಮೇಡಮ್ ಅವರಿಗೆ ಮತ್ತು ಅವರ ಮೇಲಾಧಿಕಾರಿಯಾಗಿರ್ತಕ್ಕಂಥ ಶ್ರೀಮತಿ ಸಹೋದರಿ ರೇಣುಕಾ ಮೇಡಮ್ ಅವರಿಗೂ ಕೂಡ ನಾನು ನಮ್ಮ ಮುಖ್ಯ ಗುರುಗಳ ಪರವಾಗಿ ಮತ್ತು ನಮ್ಮ ಎಲ್ಲ.